Hi, welcome back to my YouTube channel. NaanuNannaKanasu. ನಾನು ಮಾತಾಡ್ತೀನಿ ನಮ್ಮ ಪ್ರೀತಿಯ Sowmya. ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಸ್ಪೆಷಲ್ ಅಂತ ಅಂದರೆ, ಈ ವಿಡಿಯೋ ಬಂದು ಮೂರು ಥರ ವಿಡಿಯೋ ಇರುತ್ತೆ. ಒಂದು ಪುಟಾಣಿ ಇದು ಫೋಟೋಶೂಟು, ಹಾಗೆ ನಮ್ಮ ಮನೇಲಿ ಪುಟಾಣಿಗೆ ಯಾವ ರೀತಿ ತುಪ್ಪ ಮಾಡ್ತೀವಿ ಅಂದರೆ ಯಾವ ಬೆಣ್ಣೆ ಯೂಸ್ ಮಾಡಿ ಯಾವ ರೀತಿ ಕಾಯಿಸ್ತೀವಿ ಅನ್ನೋದು, ಹಾಗೆ ಅಮ್ಮ ಮನೇಲಿ ನಾವು ಅಮಾವಾಸ್ಯೆ ಹಬ್ಬ ಅಂದರೆ pitrupaksha celebration ವಿಡಿಯೋ ಕೂಡ ಆಗಿರುತ್ತೆ. ಸೊ ಈ ಮೂರು ಮಿಕ್ಸಲ್ಲಿದೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಏನು ನಿನ್ನ ಹೆಸರು? ಏನು? ಶನ್ನಿಧಿ.
ಬಾಯ್.
Happy 8 month.
ಇವತ್ತು.
ಸಣ್ಣ ಉರಿಲಿರಬೇಕು ಗ್ಯಾಸು. ½ kg ಬೆಣ್ಣೆ ನಾವು ಹಾಕೋದು, ಯೂಸ್ ಮಾಡೋದು Nandinibutter ಅನ್ಸಾಲ್ಟೆಡ್. ಸೊ ಇದಕ್ಕೆ 2 ಲವಂಗ ಹಾಕಿದ್ದೀನಿ, ಬೆಣ್ಣೆ ½ kg, ನಂತರ ಚಿಟಿಕೆ ಅಷ್ಟು ಅರಿಶಿನ. ಸೊ ಇದಕ್ಕಿನ್ನೂ ಏನೇನು ಐಟಮ್ಸ್ ಬೇಕು ಅಂದರೆ, ಇದು ಹೀಗೆ ಕಾಯಕ್ಕೆ ಬಿಟ್ಬಿಟ್ಟು, ಅಂದರೆ ಬೆಣ್ಣೆ ಫುಲ್ಲು ಕರಗೋ ತನಕ ಬಿಟ್ಬಿಟ್ಟು, ಬೆಣ್ಣೆ ಕಾಯ್ಸೋಕ್ಕೆ ಬೇಕಾಗಿರೋ ಐಟಮ್ಸು ಮೆಂತ್ಯ, 2 ಲವಂಗ, ಕರಿಬೇವು, ಬೆಳ್ಳುಳ್ಳಿ, ಶುಂಠಿ, ಹಾಗೆ ಏಲಕ್ಕಿ, ಕಲ್ಲುಪ್ಪು. ಬೆಳ್ಳುಳ್ಳಿ ಮತ್ತು ಶುಂಠಿ ನಾವು ಲಾಸ್ಟಿಗೆ ಹಾಕಬೇಕು, ಜಜ್ಜಿಬಿಟ್ಟು ಸಣ್ಣಗೆ. ಇದನ್ನೆಲ್ಲ ಈಗ ಪುಡಿ ಮಾಡ್ಕೊಬಿಟ್ಟು, ಇದರಲ್ಲಿ ನಾನು ಈಗ ಕುಟ್ಟಿ ಪುಡಿ ಮಾಡಿಬಿಟ್ಟು ನಂತರ ಬೆಣ್ಣೆ ಎಲ್ಲ ಕರ್ಗೋದ್ಮೇಲೆ ಅದಕ್ಕೆ ಹಾಕ್ತೀನಿ. ಚೆನ್ನಾಗಿ ಪುಡಿ ಮಾಡ್ಕೋಬೇಕು
I like Pakistan relying a lot on spin. Three spinners playing this game with Varun Chakravarti, Kuldeep Yadav, two wristies, and then the orthodox spinner, Akshar Patel as well.
ಎಲ್ಲ ಹಾಕ್ಬಿಟ್ಟು.
And I think as the tournament progresses, a lot of teams will stick to that.
ಬೆಣ್ಣೆ ಕರಗ್ತಾ ಇದೆ.
Pressure is on the bowler.
ಬೆಳ್ಳುಳ್ಳಿನ ಈಗ ಜಜ್ಕೋಬೇಕು. ಬೆಳ್ಳುಳ್ಳಿ ಒಂದು ಗೆಡ್ಡೆಯಲ್ಲಿ ಒಂದು ಇಷ್ಟು ಎತ್ತಿಟ್ಬಿಟ್ಟು ಮಿಕ್ಕಿದನ್ನ use ಮಾಡಬೇಕು.
You just see the of Player.
But I always think it's not really that even satisfied people out there. And
ನಾನಿಲ್ಲಿ ತೋರಿಸೋದಕ್ಕಿಂತ ಇನ್ನೂ ಸ್ವಲ್ಪ ಸಣ್ಣದಾಗಿ ಜಜ್ಕೊಳ್ಳಿ. ಹಾಗೆ ನಾನು ಆಗಲೇ ಮುಂಚೆ ಲವಂಗ ಹೇಳಿದ್ನಲ್ಲ, ಸಪ್ರೇಟಾಗಿ ನಾವು ಪುಡಿ ಮಾಡೋಕ್ಕೆ 2 ಲವಂಗ, ಹಾಗೆ ನಾನು ಕೆನೆ ಅಂದರೆ ಬೆಣ್ಣೆನ ತೋರಿಸಿದ್ನಲ್ಲ ಆವಾಗ ಸಪ್ರೇಟಾಗಿ 2 ಲವಂಗ ಹಾಕಿದ್ದೀನಿ. ಸೊ ಇದಾದಮೇಲೆ ನಾವು ಪುಡಿ ಮಾಡಿ ಇಟ್ಟಿರೋವಂಥ ಐಟಮ್ನ ಹಾಕಬೇಕು. ಹಾಗೆ ಕರಿಬೇವು ಕೂಡ ಹಾಕಬೇಕು. ಹಾಕ್ಬಿಟ್ಟು ತಿರುಗಿಸ್ಬೇಕು. ಅದು ನಿಮಗೆ ತುಪ್ಪ ಕಾಯೋದು ಗೊತ್ತಾಗ್ತಾ ಇರುತ್ತೆ, ಅಂದರೆ ನೊರೆ ನೊರೆ ಬರ್ತಾ ಇರುತ್ತೆ ಫುಲ್ಲು. ಅದು ಲಾಸ್ಟಿಗೆ ನೊರೆ ಬರೋದು ಎಲ್ಲ ಫುಲ್ ಕಮ್ಮಿ ಆಗುತ್ತೆ. ಅಂದರೆ ಲಾಸ್ಟಿಗೆ ಅದು ಚಿಟಪಟ ಅಂತ ಒಂಥರ ಸೌಂಡ್ ಮಾಡ್ತಾ ಇರುತ್ತೆ. ಆಗ ಅದು ಕಾಯ್ದಿರೋ ಥರ ಫೀಲ್ ಕೊಡುತ್ತೆ, ಅಂದರೆ ಗೊತ್ತಾಗುತ್ತೆ. ಇದು ನಮಗೆ ಹೇಳ್ಕೊಟ್ಟಿರೋದು ನಮ್ಮ ಅಮ್ಮ. ಸೊ ಅವರು ಇರೋ ತನಕ ಅವ್ರು ಮಾಡಿಕೊಟ್ರು. ಅವರ ಇಲ್ಲಿಂದ ಹೋದ್ಮೇಲೆ ನಾನೇ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈಗ ನಾನು ಇಲ್ಲಿ ಕುಟ್ಟಿ ಇಟ್ಕೊಂಡಿರೋಂಥ ಬೆಳ್ಳುಳ್ಳಿ ಮತ್ತು ಶುಂಠಿ ಸೇರಿಸ್ತಾ ಇದ್ದೀನಿ. ನಾನೀಗ ಸ್ವಲ್ಪ ಇದರಲ್ಲಿ ದಪ್ಪ ದಪ್ಪ ಜಜ್ಕೊಂಡಿದ್ದೀನಿ. ಸೊ ನೀವು ಇನ್ನೂ ಸ್ವಲ್ಪ ಸಣ್ಣದಾಗಿ ಜಜ್ಕೊಳ್ಳಿ, ಯಾಕೆಂದರೆ ಅದ್ರಲ್ಲಿ ಚೆನ್ನಾಗಿ ಬೆಳ್ಳುಳ್ಳಿ ಮತ್ತು ಶುಂಠಿ ಅಂಶ ಚೆನ್ನಾಗಿ ಸೇರಿಕೊಳ್ಳುತ್ತೆ ಅನ್ನೋ ಥರ. ಸೊ ಇದನ್ನು ಲಾಸ್ಟಿಗೆ ಹಾಕಬೇಕು, ಇನ್ನೇನು ಮುಗಿಯುತ್ತೆ ಅನ್ನೋ ಟೈಮ್ಗೆ. ಸೊ ನೋಡಿ, ಇನ್ನೇನು ನಂದು ಬೆಣ್ಣೆ ಕಾಯೋದು ರೆಡಿ ಆಗ್ತಾಯಿದೆ. ಸೊ ಫೈನಲಿ ನೋಡಿ ಈ ರೀತಿ ಆಗುತ್ತೆ. ಬೆಣ್ಣೆ ಕಾಯ್ದಾದ್ಮೇಲೆ ಇದನ್ನು ನಾನು ಲಾಸ್ಟಿಗೆ ಒಂದು ಸ್ವಲ್ಪ ಬಿಸಿ ಇರೋ ಅಂಥ ಟೈಮಲ್ಲೇ ನಾನೊಂದು ಬಾಕ್ಸ್ ಇಟ್ಟಿದ್ದೀನಿ. ಆ ಬಾಕ್ಸ್ಗೆ ತುಪ್ಪನ ಜಾಲರಿಯಲ್ಲಿ ಸೋಸ್ಕೊಬಿಡ್ತೀನಿ. ಈ ರೀತಿ ಇರುತ್ತೆ. ನಾನು ಇದನ್ನು ಸರಿಗೆ ಪುಟಾಣಿಗೆ ಯೂಸ್ ಮಾಡ್ತೀನಿ. ಸೊ ಈಗ ಫೋಟೋಶೂಟ್ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಪುಟಾಣಿಗೆ 8 ಮಂತ್ಸ್ದು ಫೋಟೋಶೂಟು ಶಾಕುಂತಲೆ ಡ್ರೆಸ್ ಹಾಕೋಣ ಅಂತ ಎಲ್ಲ ಫುಲ್ಲು ರೆಡಿ ಮಾಡ್ತಾಯಿದ್ದೀನಿ. ಸೊ ಇದು ಅನ್ಫಾರ್ಚುನೇಟ್ ಇದು ಸಕ್ಸಸ್ಫುಲಿ ಆಗೋದಿಲ್ಲ.
ಇಲ್ಲಿದ್ದಾಳೆ ಶಾಕುಂತಲೆ.
ಸೊ ಅವಳು ಅಂದರೆ ಆ ಫ್ಲವರ್ಸ್ ಯಾವುದನ್ನು ಅಂದರೆ ಕೈಗೆ ಕಾಲಿಗೆ ಕಟ್ಟಿಸ್ಕೊತಾಳೆ, ಬಟ್ ತಲೆಗೆ ಮತ್ತು ಕತ್ತಿಗೆ
ಇಲ್ಲಿ ನಮ್ಮ ಪುಟಾಣಿ ಶಾಕುಂತಲೆ ಆಗಕ್ಕೆ ರೆಡಿ ಆಗ್ತಾ ಇದ್ದಾಳೆ. ಸೊ ರೆಡಿ ಮಾಡ್ತಾ ಇದ್ವಿ. ಇದು 8 ಮಂತ್ಸ್ಗೆ ಫೋಟೋ.
ಹಾಕಿಸ್ಕೊಳ್ಳೋದೇ ಇಲ್ಲ. ಹಾಕಿಸ್ಕೊಂಡ್ರು ಅದನ್ನು ಫುಲ್ಲು ಕಿತ್ತಿ ಕಿತ್ತಿ ಎಸಿತಾ ಇದ್ಲು. ಸೊ ಇದ್ರಲ್ಲಿ ನಾವು ಫೋಟೋಶೂಟ್ ಮಾಡೋಕ್ಕೆ ಆಗಲಿಲ್ಲ. ಅದು ಯಾಕೋ ನನಗೆ ಕಂಪ್ಲೀಟ್ ಅಂತ ಅನ್ನಿಸ್ಲಿಲ್ಲ. ಮತ್ತು ನಾನು ಇನ್ನೊಂದು ಕೂಡ ಮಾಡ್ತೀನಿ. ಸೊ ಅದನ್ನು ಇದರಲ್ಲೇ ಆ್ಯಡ್ ಮಾಡಿದ್ದೀನಿ ನೋಡಿ. ನಂಬರ್ಸ್
ಮೇಲೆ ಯಾಕೆ ಹಂಗೆ ಮಾಡಿದ್ಯಾ?
ಏನಾಗುತ್ತೆ
ಚೂರು ಕ್ಲೋಸ್ ಮಾಡಿ ಕೆಳಗಡೆ.
ಕ್ಲೋಸ್ ಮಾಡಬೇಕಾ? ಇಲ್ಲಿ ಸಾಕಾ?
ಹ್ಞೂ, ಸೆಂಟ್ರಲ್ ಒಂಚೂರು ಹಾಕು.
ಹಾಕ್ತೀನಿ ಹಾಕ್ತೀನಿ. ನೀ ಇರಲು ಜೊತೆಯಾಗಿ ಬಾಳೆಲ್ಲ ಅಲಂಕಾರದಂತೆ.
ಅಯ್ಯೋ.
ತಲೆಗೆ ಎತ್ತ.
ಏನ?
ಎತ್ತ ನೀನು. ಇವಾಗ ಹೇಳು, ಡ್ಯಾನ್ಸ್ ಮಾಡ್ಲಿಕ್ಕ.
ಹ್ಞೂ. ಅಯ್ಯೋ, ವಿಡಿಯೋ ಮಾಡೋಕ್ಕೂ ಬಿಡಲ್ಲ. ಅಯ್.
ಸಮಾಧಾನ ಬರೋದು ತುಂಬ ಕಷ್ಟ ಆಯ್ತು. ತಲೆ ಮೇಲೆ ಹಾಕೊಬಿಟ್ಟವಳು.
ಏನು ಮ್ಯಾಮ್ ಬರ್ತಿದ್ಯಾ?
ರಕ್ಷಾ.
ಕಾನದು. ಅಯ್ಯೋ, ಒಂದು ಸಿಂಗಲ್ ಬರ್ತು ಹಿಂಗೆ ಹಾಕಿದ್ರೆ ಆಗೋದು. ಸಾಕಲ್ವಾ? ಬಾಯ್ ಮಾಡು, ಬಾಯ್.
ಸಾಕ್ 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 ಸಾಕ್. ಓನಪ್ಪ. ಎಲ್ಲದಕ್ಕೂ ಕಾಯಿ ಕಾಯಿ ಅನ್ಕೊಂಡು. ನನ್ನ ಮಗಳು ಮಾಡಿದೆ ಎಡವಟ್ಟಿಂದ. ನಾನು 8ನೇ ತಿಂಗಳದ್ದು ಥೀಮ್ ಬಂದು 2 ಸಲ ಮಾಡೋ ಥರ ಆಯಿತು. ಫಸ್ಟ್ನೇದು ಶಾಕುಂತಲೆ ಡ್ರೆಸ್ ಹಾಕಿ ಫೋಟೋಶೂಟ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ದೆ. ಬಟ್ ಅವಳು ಅದರಲ್ಲಿ ಒಂದೇ ಒಂದು ಸ್ವಲ್ಪನೂ ಅಂದರೆ ಆ ಫ್ಲವರ್ಸ್ನೆಲ್ಲ ಹಾಕಿಸ್ಕೊಳ್ಳೂ ಇಲ್ಲ, ಆ ಜಾಗದಲ್ಲಿ ಕೂರಲೂ ಇಲ್ಲ. ಈಗ ಸೆಕೆಂಡ್ ಆಪ್ಷನಲ್ಲಿ ರಕ್ಷಾಬಂಧನ್ ಥೀಮಲ್ಲಿ ರೆಡಿ ಮಾಡಿದ್ದೀನಿ. ಸೊ ಇದರಲ್ಲಿ ಕೂರಿಸ್ಬಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಹೇಗೆ ಬರುತ್ತೆ ನೋಡೋಣ. ನನ್ನ ಮಗಳು ಯಾವ ರೀತಿ ಕೋಪ್ರೇಟ್ ಮಾಡ್ತಾಳೆ ಅನ್ನೋದ್ರ ಮೇಲೆ ಡಿಪೆಂಡ್. ಎಲ್ಲ ಅಳ್ಸಾಕ್ಬಿಡ್ತಾಳೆ, ಒಂಚೂರು ಕುತ್ಕೊಳ್ಳೋದಿಲ್ಲ. So get ready. Okay.
So final ಆಗಿ ಈ ರೀತಿ ಇದೆ. ನಾನು ಇದಕ್ಕೆ ಯೂಸ್ ಮಾಡಿರೋದು 3 ದುಪ್ಪಟ್ಟ, ಹಾಗೆ ಕೆಲವೊಂದು ಮನೇಲಿದ್ದಂಥ ಫ್ಲವರ್ಸು, ಅಂದರೆ ತಲೆ ಮೇಲೆ ಇಟ್ಕೋತಾರಲ್ಲ ಬೋ ಥರ, ಆ ಥರ ಫ್ಲವರ್ಸ್ ಎಲ್ಲ ಇರೋದನ್ನೆಲ್ಲ ಸೇರಿಸಿ ಮಾಡಿದ್ದೀನಿ.
ಕಿತಾಪತಿ ರಾಣಿ ಸ್ವಲ್ಪನೂ ರೆಡಿ ಮಾಡಕ್ ಬಿಡಲ್ಲ.
ಸೊ ಇದಕ್ಕೆ ಅಂತ ನಾನು ಡ್ರೆಸ್ ಏನು ತೊಗೊಂಡಿರಲಿಲ್ಲ. ಸೊ ಅವ್ರ ಮಾವ ಕೊಡಿಸಿದಂಥ ಹೊಸದು ಬ್ಯಾಟು ಶಾಸ್ತ್ರದಲ್ಲಿ ಹಾಕಿದಂಥ ಡ್ರೆಸ್ಸೇ ಇತ್ತು. ಸೊ ಅದು ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ರಕ್ಷಾಬಂಧನ್ಗೆ ಅಂದ್ಬಿಟ್ಟು ಈ ಡ್ರೆಸ್ನ ಹಾಕಿದೆ. ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ.
ಲೇ
ಹಾಗೆ ಅವ್ರ ಅಣ್ಣನ ಜೊತೆನೂ ಕೆಲವೊಂದು ಪಿಕ್ಸು, ರಕ್ಷಾಬಂಧನ ಅಂದರೆ ಅಣ್ಣ ತಂಗಿ ಅಂದರೆ ಸ್ಪೆಷಲ್ ಅಲ್ವಾ, ಸೊ ಅದರಿಂದ ಅವ್ರ ಅಣ್ಣನೂ ಇರಲಿ ಅಂದ್ಬಿಟ್ಟು ಹಾಗೆ ಅದೊಂದು ಕ್ಲಿಪ್ ತಗೊಂಡೆ.
ಕಾಣಿಸ್ತಾನೆ ಇಲ್ಲ ಚೂರು. ಏ.
ಬಂಧನ ಅದು ಕಾಣಿಸ್ತಾ ಇಲ್ಲ.
ಹಾಗೆ ಫೋಟೋಶೂಟ್ ಎಲ್ಲ ಮುಗಿದ್ಮೇಲೆ ಈ ರೀತಿ ರೆಡಿ ಮಾಡೋಣ ಅಂದ್ಬಿಟ್ಟು ಹಾಗೆ ಈ ಥರನೂ ಒಂದು ಸಲ ಟ್ರೈ ಮಾಡಿದೆ. ತುಂಬ ಕ್ಯೂಟಾಗಿ ಕಾಣಿಸ್ತಿದ್ಲು. ಸೊ ಇಲ್ಲಿಗೆ ಫೋಟೋಶೂಟ್ ಮುಗೀತು. ಈ ವಿಡಿಯೋ ನೋಡ್ತಾ ಇರೋರು ಯಾರೆಲ್ಲ ನನ್ನ ಚಾನಲ್ನ ಇನ್ನೂ subscribe ಮಾಡ್ಕೊಂಡಿಲ್ವೋ ಪ್ಲೀಸ್ subscribe ಮಾಡ್ಕೊಳ್ಳಿ. ಹಾಗೆ ಪುಟ್ಟದೊಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಹಾಗೆ ಒಂದೆರಡು ಫೋಟೋಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಸೊ ಇದಾದಮೇಲೆ ನಾವು ಇಲ್ಲಿಂದ ನಮ್ಮ ಮನೆಯಿಂದ ನಾವು ಅಮ್ಮ ಮನೆಗೆ ಹೋಗ್ತೀವಿ. ಸೊ ಅಲ್ಲಿ ಅಮಾವಾಸ್ಯೆ ಹಬ್ಬ ಇರೋದ್ರಿಂದ ಅಲ್ಲಿ ಪಕ್ಷ ಸೆಲೆಬ್ರೇಷನ್. ಈ ಸಲ ನಾನು ನಮ್ಮ ಹಸ್ಬೆಂಡ್ ಊರಿಗೆ ಹೋಗ್ತಾ ಇಲ್ಲ.
ಏನು ತಿಂತಾ ಇರೋದು?
ಸೊ ಅಷ್ಟು ದೂರ ಪುಟಾಣಿನ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಸೊ ನಾನು ಈ ಸಲ ಹೋಗಿಲ್ಲ. ಆದ್ದರಿಂದ ಅಮ್ಮ ಮನೆಗೆ ಬಂದಿದ್ದೀನಿ. ಇನ್ನು ಅಮಾವಾಸ್ಯೆ ಹಬ್ಬ ಅಂದರೆ ಎಲ್ರಿಗೂ ಗೊತ್ತೇ ಇರುತ್ತಲ್ಲ, ಕೆಲವರು ನಾನ್ ವೆಜ್ ಮಾಡ್ತಾರೆ, ಇನ್ನು ಕೆಲವರು ಸ್ವೀಟ್ ಮಾಡ್ತಾರೆ. ನಮ್ಮ ಮನೇಲಿ ಸ್ವೀಟು. ಸೊ ಅಮ್ಮ ಇಲ್ಲಿ ಒಬ್ಬಟ್ಟು ರೆಡಿ ಮಾಡ್ತಾಯಿದ್ರು. ಈ ಸಲ ಅವರು ಬೇಳೆ ಒಬ್ಬಟ್ಟು ಬೇಡ ಅಂದ್ಬಿಟ್ಟು ಕಾಯಿ ಒಬ್ಬಟ್ಟೆ ಮಾಡ್ತಾಯಿದ್ದಾರೆ.
ಕಾಯಿ ಒಬ್ಬಟ್ಟ, ಕಾಳುಗೊಜ್ಜು,
ಸೊ ನಾವಲ್ಲಿ ನೇಟಿವ್ ಇರೋದ್ರಿಂದ ಅಮ್ಮ ನನ್ನ ಸ್ವಂತ ಮನೇಲಿದ್ದಾಗ ಅಲ್ಲಿ ತುಂಬ ಜನ ಬರ್ತಾಯಿದ್ರು ಊಟಕ್ಕೆ.
ನಾನು ಹೆಸರು ಬೇಳೆ, ರೂಪ ಕಾಳುಗೊಜ್ಜು,
ಸೊ ಆ ಕಾರಣದಿಂದ ಅಲ್ಲಿ ಜಾಸ್ತಿ ಬೇಕಾಗುತ್ತೆ ಅಂದ್ಬಿಟ್ಟು ಬೇಳೆ ಒಬ್ಬಟ್ಟು ಮಾಡ್ತಿದ್ರು.
ಸಾಂಬಾರು, ಓ ಬಜ್ಜಿ ಮಾಡ್ತೀರಾ?
ಇಲ್ಲಿ ಅಪಾರ್ಟ್ಮೆಂಟಲ್ಲಿರೋದ್ರಿಂದ ಯಾರಿಗೂ ಜಾಸ್ತಿ ಏನು ಹೇಳೋದಿಲ್ಲ ಅಲ್ವಾ.
ವಡೆ, ಆಮೇಲೆ ಬೋಂಡ.
ಸೊ ಅದಕ್ಕೆ ಇಲ್ಲಿ ಕಾಯಿ ಒಬ್ಬಟ್ಟು ಮಾಡ್ಕೊಂಡಿದ್ದೀವಿ ಅಷ್ಟೇ. ಇನ್ನು ಒಬ್ಬಟ್ಟೆಲ್ಲ ಅವರೆಲ್ಲ ಅವ್ರವ್ರ ಕೆಲಸ ಮಾಡ್ತಿದ್ರು. ನಾನು ಕೂಡ ಕೆಲವೊಂದು ಹೆಲ್ಪ್ ಮಾಡಿದೆ. ಸಂಜೆ ಆಗ್ತಿದ್ದಂಗೆ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ಸೊ ನಮ್ಮ ಕಡೆ ಈ ರೀತಿ ಪೂಜಿಸ್ತಾರೆ, ಅಂದರೆ ಅಮ್ಮ ಮನೇಲಿ.
ಇಂತ ಕೇಳಬೇಡ.
ಹಸ್ಬೆಂಡ್ ಮನೇಲಿ ಬೇರೆ ಥರ ಇರುತ್ತೆ. ಸೊ ಅದನ್ನು ನಾನು ನೆಕ್ಸ್ಟ್ ಇಯರ್ ಹೋಗ್ತೀನಲ್ಲ, ಆಗ ತೋರಿಸ್ತೀನಿ. ಈಗ ನಾನೊಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ಬಜ್ಜಿ ಹಾಗೆ ವಡೆ ಬೇಸೋಣ ಅಂತ ಬೇಯಿಸ್ತಾ ಇದ್ದೀನಿ. ಸೊ ಅಮಾವಾಸ್ಯೆ ಹಬ್ಬ ಅಂತ ಅಂದರೆ ಅದು ವರ್ಷದ ತಿಥಿ ಲೆಕ್ಕ ಬರುತ್ತೆ.
ಎರಡೆರಡು ಏನಕ್ಕೆ ಇಡ್ತೀಯ?
ಸೊ ಅದರಿಂದ
ಅದೇ ಹಿಂಗೆ ಆಯ್ತಾ ಇಲ್ಲಿ ನೋಡು.
ಆ ಕಡೆ ಒಂದು ಈ ಕಡೆ ಒಂದು ತಾನೇ
ಇದು
ಜಾಗ ಬಿಡಿ, ಜಾಗ ಬಿಡಿ,
ಹೇಳಿದ್ದು.
ಅನ್ನ ಅನ್ನ ಇಕ್ಬೇಕು.
ಜಾಗ ಬಿಡಿ.
ಹಿಂಗ್ ಮಾಡ್ಕೋ.
ಹಿಂಗ
ಏನೋ ಸಾಹಸ ಮಾಡ್ತಾವ ನೋಡೋಣ.
ಸಾಕ್ಬಿಡವ ವಡೆ.
ಏಯ್, ಯಾಕೋ ಕೂತ್ಕೊಂಡೆ ನೀನು? ಏನೋ ಈ ವರ್ಷ ಕೂತ್ಕೊಬಿಟ್ಟು ಏನೋ ಭಾರಿ ಆಡ್ತಾವನೆ.
ಏಯ್
ಏನ್ ತಾತ ಬಂದೈತೆ ಮೈ ಮೇಲೆ? ಅಲ್ಲ, ಸಿದ್ದಮ್ಮ ಬಂದವ್ರ.
ಕೊಡಮ್ಮ, ನೆಕ್ಸ್ಟ್ ಏನು?
ಇಕ್ಕೆ
ಇನ್ನು ಈ ವರ್ಷ ಸ್ಪೆಷಲಾಗಿ ನನ್ನ ತಮ್ಮನೇ ರೆಡಿ ಮಾಡ್ತೀನಿ ಅಂದ್ಬಿಟ್ಟು ಎಲ್ಲ ಇಲ್ಲಿ ಎಲ್ಲ ರೆಡಿ ಮಾಡಿದ್ದಾನೆ.
ಎಳ್ತಾವು.
ಸೊ ವರ್ಷ ವರ್ಷ ಅಪ್ಪನೇ ಎಲ್ಲ ಫುಲ್ ರೆಡಿ ಮಾಡ್ತಾಯಿದ್ರು. ನಮ್ಮ ಕಡೆ ನೋಡಿ ಈ ರೀತಿ ರೆಡಿ ಮಾಡ್ತೀವಿ ನಾವು. ಸೊ ಅಕ್ಕ ಕೂಡ ಬಂದಿದ್ದರು, ಅಂದರೆ ಇವರು ನಮಗೆ ದೊಡ್ಡಪ್ಪನ ಮಗಳಾಗಬೇಕು.
ಜೋರಾಗಿ ನಡೀತಿದೆ ಸೆಲ್ಫಿ ಕಾರ್ಯಕ್ರಮ.
ಸೊ ಅಕ್ಕ ಅಕ್ಕನ ಮಗಳು ಪುಟಾಣಿ ಜೊತೆ ಸೆಲ್ಫಿ ತಗೋತಾ ಇದ್ದಾರೆ.
ಹಾಯ್ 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 ಚಿನ್ನಿ, ಹಾಯ್ ಮಾಡಪ್ಪ, ಹಾಯ್. ನನಗೆ
ಸೊ ಇನ್ನು ಪೂಜೆಗೆ ಟೈಮ್ ಆಯಿತು ಅಂದ್ಬಿಟ್ಟು ಎಲ್ಲರೂ ಪೂಜೆ ಮಾಡೋ ಅಂತ ರೆಡಿ ಮಾಡಿ ಎಲ್ಲರೂ ಒಂದೊಂದು ರೌಂಡು ಪೂಜೆ ಮಾಡಿ ಔಟ್ಸೈಡ್ ಹೋಗ್ತೀವಿ.
ಅವತ್ತು ವರ್ಷದ ಅದಕ್ಕೆ
ಆಡ್ಸಬಿಟ್ಲ.
ಇಲ್ಲ,
ನೀನಾ?
ಹೊಡಿತೀನಿ ನಿನಗೆ ಚೋರು. ಇಲ್ಲಿ ಇಲ್ಲಿ ಬಾಕ್ಸ್ ಇದೆ ನೋಡಿ.
ಅಜ್ಜಿ ತಾತ. ಕೈ ಮುಗಿ, ಕೈ ಮುಗಿ, ಕೈ ಮುಗಿ, ಕೈ ಮುಗಿ. ಕಾಪಾಡಪ್ಪ ಮಾಡು, ಕಾಪಾಡಪ್ಪ. ನೋಡ್ಬಾ ಅಂತ.
ನನ್ನ ಫೋನ್ ಕೊಡಿಲೆ.
ಸರಿ. ಓ ಬಾರೋ.
ಇಟ್ಕೊಂಡಿದ್ದಲ್ಲ.
ಫೋನ್ ಎತ್ಕೋ ಬಾ ನಂದು.
ಹಾಂ, ಹಾಕಿ
ಮಾಮೂಲು ಎತ್ಕೋ.
ನೋಡ್ಬಾ.
ಹಾಕಿ.
ದೇವ್ರ.
ಏಯ್
ಸಾಕು ಬಾಚಾರು. ಏನು ಬರಲ್ಲ.
ಬಾ ಬಾ.
ಅಪ್ಪ ಎಲ್ಲ ಅಪ್ಪ. ಆಯ್ತು, ಬರ್ರಿ.
ನೀರ್ ಹಾಕ್ಬೇಕಾ? ಯಾಕೆ?
ಸ್ವಲ್ಪ ನೀರ್ ಹಾಕ್ಬೇಕಂಟಿ.
ನೀರ್ ಹಾಕ್ಬಿಟ್ಟು
ನೀರ್ ಹಾಕ್ಬಿಟ್ಟು ಈಗ ಬರ್ತಾ ಇದೀವಿ ಅಂತ ಬಾಗ್ಲು
ಊಟ ಮಾಡ್ಕೊಂಡು ಹೊರಟ್ರ ಅಂತ. ಅಯ್ಯ ಚಿರು, ಯಾಕೋ ಸುಮ್ಮನಿರೋ? ಕೇಳುವ, ಊಟ ಮಾಡ್ದಿದ್ದಾಯ್ತಾ?
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe ಮಾಡೋದನ್ನು ಮರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.